Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ನಮ್ಮ ಅಪ್ಪ ಮನೆ Gruhapravesha ದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಟೈಮ್ ಆಗಲೇ ಒಂದು ಗಂಟೆ ಆಗಿದೆ. ಇವತ್ತು ಆ್ಯಕ್ಚುಲಾಗಿ ಗಣೇಶ ಹೋಮ ಪೂಜೆ ಎಲ್ಲ ಇದೆ. ಇವಾಗ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ ನಾನು. ಇನ್ನು ಮಧ್ಯಾಹ್ನದ ಮೇಲೆ ಪುರೋಹಿತರು ಬರೋದು. ಸೊ ಅವ್ರು ಬಂದು ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ತಾರೆ. ನಾನು ಒಂದ್ಸಲಿ ಹೋಗಿ ಅಲ್ಲಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಬೆಳಗ್ಗೆಯಿಂದನೂ ಹೋಗಿಲ್ಲ ನಾನು, ಮನೆ ಕೆಲಸನೇ ಮಾಡ್ಕೊಳ್ಳೋದ್ರಲ್ಲಿ ನಂಗೆ ಟೈಮ್ ಆಗೋಗ್ಬಿಡುತ್ತೆ. ಇನ್ನು ಇವತ್ತು ಗುರುವಾರ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆ ಕೂಡ ಮಾಡಬೇಕಲ್ಲ, ಹಾಗಾಗಿ ಮನೆ ಕೆಲಸನ ಲೇಟ್ ಆಯಿತು ನಂದು. ಸೊ ಇವಾಗ ಹೋಗ್ತಾಯಿದ್ದೀನಿ. ಅಲ್ಲಿ ಹೋದ್ಮೇಲೆ ಯಾವ ರೀತಿ ಇರುತ್ತೆ ವ್ಲಾಗ್ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಇನ್ನೂ ಏನೂ ರೆಡಿ ಮಾಡ್ಕೊಂಡಿಲ್ಲ, ಇನ್ನೂ ಸೀರೆ ಪ್ಲೀಟ್ಸ್ ಎಲ್ಲ ಮಾಡೇ ಇಲ್ಲ. ಸೊ ಅದನ್ನೆಲ್ಲ ಮಾಡಿ ರೆಡಿ ಮಾಡ್ಕೊಳ್ಬೇಕು. ಹೋಗಿ ಅಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರ್ತೀನಿ ಫಸ್ಟು. ಆಮೇಲೆ ನನ್ನ ತಂಗಿ ಏನೋ ಒಂದು ಗಂಟೆಗೆ ಆಫೀಸಿಂದ ಬರ್ತಾಳಂತೆ. ಸೊ ಅವಳನ್ನು ಕೂಡ ಮಾತಾಡ್ಸ್ಕೊಂಡು ಹಾಗೆ ಬರ್ತೀನಿ. ಅವಳೇನಾದ್ರು ನಮ್ಮ ಮನೆಗೆ ಬರೋ ಥರ ಇದ್ದರೆ ಕರ್ಕೊಂಬರ್ತೀನಿ, ಇಲ್ಲ ಅಲ್ಲೇ ಇರ್ತೀನಿ ಅಂತಂದರೆ ಅವಳಿಷ್ಟ, ನೋಡಬೇಕು ಹೇಗಾಗತ್ತೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ನಾನು ಈ ಒಂದು ಡ್ರೆಸ್ನ ವೇರ್ ಮಾಡಿದ್ದೀನಿ. ಸೊ ಈ ಒಂದು ಡ್ರೆಸ್ನ ನಾನು ನನ್ನ ಬರ್ತಡೇ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ನನ್ನ ಬರ್ಡೇಗೆ ಅಂತ ತೊಗೊಂಡಿದ್ದು. ಸೊ ಬನ್ನಿ ಹೋಗೋಣ ಇವಾಗ. ತಿಂಡಿ ಕೂಡ ಆಯಿತು, ಇವಾಗ ಜಸ್ಟು ಲೇಟನೇ ಆಗೋಯಿತು. ಟೈಮ್ ಆಗಲೇ ಹನ್ನೆರಡೂವರೆ ಆಗಿದೆ. ಇವಾಗ ನಾನು ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀನಿ. ಪೂಜೆನೂ ಕೂಡ ನಾನು ಈ ಒಂದು ವ್ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನು ಒಂದು ಸ್ವಲ್ಪ ಬೊಟ್ಟಿಗೆ ಹತ್ರ ಕೂಡ ಹೋಗಬೇಕು. ಒಂದು ಸ್ಯಾರಿ ಬ್ಲೌಸ್ನ ನಾನು ಸ್ಟಿಚಿಂಗಿಗೆ ಅಂತ ಕೊಟ್ಟಿದ್ದೆ, ಅದು ಸ್ವಲ್ಪ ಹಾಳಾಗಿತ್ತು ಅಂತ ಮತ್ತೆ ಆಲ್ಟ್ರೇಷನಿಗೆ ತೊಗೊಂಡೋಗಿ ಕೊಟ್ಟಿದ್ದಾಯಿತು. ಸೊ ಫೈನಲಿ ಇವತ್ತು ಹೋಗಿ ಇಸ್ಕೊಂಡು ಬರ್ತಾಯಿದ್ದೀನಿ, ಹೋಗಿ ತೊಗೊಂಡು ಬರಬೇಕು, ಅದೊಂದು ಕೆಲಸ.
ಸೊ ನಾನು ನನ್ನ ಮಗ ಇಬ್ಬರು ಕೂಡ ಅಮ್ಮನ ಮನೆಗೆ ಹೋದ್ವಿ. ನಮ್ಮಪ್ಪ ಬಂದುಬಿಟ್ಟು ಚಿಂಟು ಮತ್ತು ಮಮ್ಮಿ ಇಬ್ಬರು ಕೂಡ ವಿಶಾಲ್ ಮಾರ್ಟಿಗೆ ಹೋಗಿದ್ದಾರೆ, ನೀನು ಕೂಡ ಹೋಗು, ಬಾಕ್ಸ್ ಎಲ್ಲ ತೊಗೊಂಬರೋದಕ್ಕೆ ಹೇಳಿದ್ದೆ, ಅರ್ಶಿನ ಕುಂಕುಮ ಕೊಡೋದಕ್ಕೆ, ಅದೆಲ್ಲ ತೊಗೊಂಬಂದ್ಬಿಡಿ ಅಂತ ಹೇಳಿದ್ರು. ಸೊ ನಾನು ಅಮ್ಮನ ಮನೆಗೆ ಹೋಗಿ ಡೈರೆಕ್ಟಾಗಿ ಮತ್ತೆ ಪಪ್ಪ ಹೇಳಿದ್ರು ಅಂತ ವಿಶಾಲ್ ಮಾರ್ಟ್ಗೆ ಹೋಗಿ ಅದೇನೆಲ್ಲ ಬೇಕು ತೊಗೊಂಡು ಬಂದ್ವಿ. ಅದಾದಮೇಲೆ ಅದೆಲ್ಲ ತೊಗೊಂಡು ಬಂದು ಮನೇಲಿಟ್ಟು ಈಗ ನಾನು ನಮ್ಮ ಪಪ್ಪ ಮತ್ತು ಚಿಂಟು ಅಪ್ಪು ಇಷ್ಟು ಜನನೂ ಕೂಡ ಹೋಗಿ ಒಂದು ಸ್ವಲ್ಪ ಪೂಜಾ ಐಟಮ್ಸ್ ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಡು ಬಂದ್ವಿ. ಅದಾದಮೇಲೆ ಮನೆ ಹತ್ರ ಬರೋ ಅಷ್ಟೊತ್ತಿಗೆ ಟೆಂಟ್ ಹೌಸ್ ಅವ್ರು ಕೂಡ ಬಂದಿದ್ದರು. ಸೊ ಅವ್ರ ಏನೆಲ್ಲ ಮೆಟೀರಿಯಲ್ಸ್ ಇಳಿಸ್ತಾ ಇದ್ದಾರೆ ಅದನ್ನೆಲ್ಲ ನೋಡ್ಕೊಳ್ತಾ ಇದ್ದೆ. ಹಾಗೆಯೇ ಹೋಮ ಮಾಡೋದಕ್ಕೆ ಅಂತಂದ್ಬಿಟ್ಟು ಹೋಮದ ಕುಂಡ ಎಲ್ಲ ಪಪ್ಪ ಅಲ್ಲೇ ಹೇಳಿಬಿಟ್ಟಿದ್ರು ಅವ್ರಿಗೇನೆ. ಸೊ ಅವರೇ ಅದನ್ನೆಲ್ಲ ತೊಗೊಂಡು ಬಂದು ಇವಾಗ ಎಲ್ಲ ಇಳಿಸಿ ಪೆಂಡಾಲೆಲ್ಲ ಹಾಕ್ತಾರೆ. ಸೊ ಹಾಗೆ ಅದನ್ನೆಲ್ಲ ನೋಡ್ಕೊಳ್ತಾ ಇದ್ದೆ. ಚಿಂಟು ಬಂದುಬಿಟ್ಟು ಅವನೆಲ್ಲ ಹೊರಗಡೆ ಹೋಗಿದ್ದ, ಆಮೇಲೆ ಒಂದು ಅರ್ಧದಲ್ಲೇನೋ ಬಂದ ಅವನು. ಆಮೇಲೆ ಪಪ್ಪ ಕೂಡ ಸ್ನಾನಕ್ಕೆ ಹೋಗ್ಬಿಟ್ಟಿದ್ರು, ಯಾಕಂದರೆ ಇನ್ನೇನು ಸಂಜೆ ಪೂಜೆಗೆ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು, ಇನ್ನೂ ಲೇಟ್ ಆಗಿದ್ದಿದ್ರೆ ಆಗ್ತಾ ಇರಲಿಲ್ಲ. ಸೊ ಇನ್ನೇನು ಪುರೋಹಿತರು ಬರೋ ಅಷ್ಟೊತ್ತಿಗೆ ಪಪ್ಪ ಮಮ್ಮಿ ಇಬ್ಬರು ಕೂಡ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಮನೆಯಲ್ಲೂ ಕೂಡ ಪೂಜೆ ಆಗಬೇಕಲ್ವ, ಹಾಗಾಗಿ ಮಮ್ಮಿ ಬೆಳಗ್ಗೆ ಹೇಗಿದ್ರು ದೀಪ ಹಚ್ಚಿದ್ರು, ಬಟ್ ಸಂಜೆ ಪೂಜೆ ಕುತ್ಕೊಳ್ಳೋಕೆ ಮುಂಚೆ ಇನ್ನೊಂದ್ಸಲಿ ದೀಪ ಹಚ್ಚಿ ಹೋಗಿ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅವರು ಕೂಡ ಬೇಗ ಬೇಗ ಮನೆಯೊಳಗೆ ಎಲ್ಲ ಏನಿದೆ ಕೆಲಸಗಳು ಅದೆಲ್ಲ ಮಾಡ್ಕೊಳ್ತಾಯಿದ್ರು. ಇನ್ನು ಇಲ್ಲಿ ಪೆಂಡಲ್ ಹಾಕೋವಾಗ ನಾನು ಕೂಡ ಅದೇನೆಲ್ಲ ಮೆಟೀರಿಯಲ್ ಇಳಿಸ್ತಾರೆ ಅವಾಗೆಲ್ಲ ಒಂದು ಲಿಸ್ಟ್ ನೋಡ್ಕೋಬೇಕಲ್ವ, ಹಾಗಾಗಿ ಅದನ್ನೆಲ್ಲ ನಾನು ನೋಡ್ಕೊಳ್ತಾ ಇದ್ದೆ. ಇನ್ನು ಜೀವನ್ ಬಂದ್ಬಿಟ್ಟು ಇವತ್ತು ಆಫೀಸ್ಗೆ ಹೋಗಿದ್ರು. ಅವ್ರಿಗೆ ಲೀವ್ ಕೇಳಿದ್ರು, ಬಟ್ ಅವರು ಲೀವ್ ಕೊಟ್ಟಿರಲಿಲ್ಲ. ಮತ್ತು ಜೀವನ್ ಕೂಡ ಆಕ್ಸಿಡೆಂಟ್ ಆದಾಗ ಸುಮಾರಷ್ಟು ದಿನ ಲೀವ್ ಹಾಕ್ಕೊಂಡ್ಬಿಟ್ಟಿದ್ರು, ಎಕ್ಸ್ಟ್ರಾ ಲೀವ್ ಅನ್ನೋ ಥರ ಇರಲಿಲ್ಲ. ಸೊ ನಾಳೆ ಅವರು ಲೀವ್ ಹಾಕ್ಕೊಳ್ತಾರೆ. ಸೊ ಇವತ್ತೇನು ನೆಸಸರಿ ಇಲ್ಲ, ಆಫೀಸಿಂದ ಬಂದಮೇಲೆ ಪೂಜೆ ಅಟೆಂಡ್ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಅವರು ಕೂಡ ಆಫೀಸಿಗೆ ಹೋಗಿದ್ರು. ಇನ್ನು ಮಂಜು ಅವರು ಕೂಡ ಅಷ್ಟೇ, ಮಂತ್ ಎಂಡ್ ಆಗಿರೋದ್ರಿಂದ ಅವ್ರಿಗೂ ಕೂಡ ಆಫೀಸ್ ಇತ್ತು. ಬೆಳಗ್ಗೆ ಪಪ್ಪನ ಜೊತೆ ಹೋಗಿ ಮಾರ್ಕೆಟಿಗೆ ಹೂವು ಎಲ್ಲ ಏನು ತೊಗೊಂಬರ್ಬೇಕಾಗಿತ್ತು ಅದನ್ನೆಲ್ಲ ಅವರು ಹೋಗಿ ತೊಗೊಂಡು ಬಂದಿದ್ದರು ಪಪ್ಪನ ಜೊತೆನೆ. ಇನ್ನು ನನ್ನ ತಂಗಿ ಬಂದರೆ ಅವಳು ಇವತ್ತು ಆಫೀಸ್ಗೆ ಹೋಗಬೇಕಾಗಿತ್ತು, ಹಾಫ್ ಡೇ ಬರ್ತೀನಿ ಅಂತ ಹೇಳಿದ್ಲು. ಆಮೇಲೆ ಮನೆಗೆ ಹೋಗಿ ಬ್ಯಾಗೆಲ್ಲ ತೊಗೊಂಡು ಮನೆಯಿಂದನೇ ಡೈರೆಕ್ಟಾಗಿ ಬರ್ತೀನಿ, ಮತ್ತೆ ಇಲ್ಲಿಗೆ ನಾನು ತೊಗೊಂಬಂದು ಬ್ಯಾಗ್ ಇಟ್ಟಿದ್ದಿದ್ರೆ ಅದೊಂಥರ, ಬಟ್ ಇಟ್ಟಿಲ್ಲ ಅಲ್ವಾ, ಮನೆಗೆ ಹೋಗಿ ಬ್ಯಾಗೆಲ್ಲ ತೊಗೊಂಡು ಬರ್ತೀನಿ ಅಂತ ಅವಳು ಫೋನ್ ಮಾಡಿದ್ಲು. ಸೊ ಈ ರೀತಿಯಾಗಿ ಆಯಿತು. ಇವಾಗ ಅವರೆಲ್ಲ ಏನು ಮೆಟೀರಿಯಲ್ ಇಳಿಸ್ಕೊಂಡಿದ್ದಾರೆ, ಪಾತ್ರೆ ಸಾಮಾನಾಗಿರ್ಬೋದು, ಸೌಟ್ ಆಗಿರ್ಬೋದು, ಇಡ್ಲಿ ಪಾತ್ರೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅವರು ಲಿಸ್ಟ್ ನೋಡಿ ಲೆಕ್ಕ ಹೇಳ್ತಾರೆ. ಸೊ ಆಮೇಲೆ ನಾವು ಅವ್ರು ತೊಗೊಂಡು ಹೋಗೋವಾಗನೂ ಕೂಡ ಸೇಮ್ ಅದೇ ರೀತಿಯಾಗಿಯೇ ಕೊಡಬೇಕಲ್ವಾ, ಹಾಗಾಗಿ ಇನ್ನು ಭಟ್ರು ಅವರು ಕೂಡ ಬರಬೇಕಾಗಿತ್ತು. ಅವರು ಪಾತ್ರೆ ಸಾಮಾನೆಲ್ಲ ಇಳಿಸೋ ಅಷ್ಟೊತ್ತಿಗೆ ಅವರು ಕೂಡ ಬಂದರು. ಹಿಂದೆಯೇ ಅವರು ಕೂಡ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇನ್ನೇನು ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ಬೇಕು ಅದನ್ನು ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು. ನಾವು ಯೂಶ್ವಲಾಗಿ ಪ್ರತಿ ಸಲಿನೂ ನಮ್ಮ ಮನೆಯಲ್ಲಿ ಏನಾದರೂ ಅಡುಗೆ ಆ ಥರದ್ದೆಲ್ಲ ಮಾಡಿಸ್ಬೇಕು ಅಂತ ಅಂದರೆ ಕಿರಣ್ ಅಂತ ಒಬ್ಬರು ಇದ್ದಾರೆ. ಸೊ ಅವ್ರಿಗೇನೆ ಹೇಳೋದು. ನನ್ನ ಮದುವೆ ಟೈಮಲ್ಲಿ ಆ್ಯಕ್ಚುಲಾಗಿ ಅವರು ಪರಿಚಯ ಆಗಿದ್ದಿದ್ದು, ನನ್ನ ಮದುವೆಗೇ ಅವ್ರಿಗೆ ಹೇಳಿದ್ದಿದ್ದು ಅಡುಗೆಗೆಲ್ಲನೂ. ಆಮೇಲೆ ನನ್ನ ತಂಗಿ ಮದುವೆನಲ್ಲೂ ಅಷ್ಟೇ, ನಮ್ಮ ಮನೆ Gruhapravesha ದಲ್ಲೂ ಅಷ್ಟೇ, ಈಗ ಪಪ್ಪ ಮನೆ Gruhapravesha ದಲ್ಲೂ ಅಷ್ಟೇ. ಆಲ್ಮೋಸ್ಟ್ ಒಂದು ನಾಲ್ಕೈದು ಸಲ ನಾವು ಅವ್ರಿಗೆ ಬುಕ್ ಮಾಡಿ ಅವ್ರ ಕಡೆಯಿಂದ ನಾವು ಅಡುಗೆಗಳೆಲ್ಲ ಮಾಡಿಸಿದ್ದೀವಿ. ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಈ ಸಲಿನೂ ಕೂಡ ನಾವು ಅವ್ರಿಗೇ ಒಪ್ಸಿರೋ ಅಂಥದ್ದು. ಸೊ ಅಡುಗೆ ಬಗ್ಗೆ ಅಂತೂ ನಿಜ ಒಂದು ಮಾತು ಹೇಳೋಂಗಿಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಇವಾಗ ಅವರೆಲ್ಲ ಪಾತ್ರೆ ಸಾಮಾನೆಲ್ಲ ಲೆಕ್ಕ ಹಾಕ್ಕೊಂಡು ಪೆಂಡೋಲೆಲ್ಲ ಹಾಕ್ತಾಯಿದ್ದಾರೆ. ಆಲ್ಮೋಸ್ಟ್ ಇಷ್ಟೆಲ್ಲ ಆಗೋ ಅಷ್ಟೊತ್ತಿಗೆ ಟೈಮ್ ಆಗಲೇ ನಾಲ್ಕು ಗಂಟೆ ನಾಲ್ಕೂವರೆನೇ ಆಗೋಗ್ಬಿಟ್ಟಿತ್ತು. ಇನ್ನು ನಮ್ಮ ಮನೆಗೆ ಯಾರೂ ಗೆಸ್ಟೇ ಬಂದಿರಲಿಲ್ಲ. ಏನಕ್ಕೆ ಅಂತಂದರೆ ನಮ್ಮ ಅಜ್ಜಿಯವರು ಬಂದು ಊರಿಗೆ ಹೋಗಿದ್ರು. ಯಾಕೆ ಅಂತಂದರೆ ಊರಲ್ಲಿ ನಮ್ಮ ತಾತವರ ರಿಲೇಷನ್ ಒಬ್ಬರು ತೀರ್ಕೊಂಡಿದ್ರು, ಅದು ತಿಥಿ ಕಾರ್ಯ ಇತ್ತು ಇವತ್ತು. ಹಾಗಾಗಿ ಊರಿಗೆ ಹೋಗಿ ತಿಥಿ ಕಾರ್ಯ ಎಲ್ಲ ಅಟೆಂಡ್ ಮಾಡಿ ಆಮೇಲೆ ಮನೆಗೆ ಬಂದು ಸ್ನಾನ ಮಾಡಿ ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರು ಇನ್ನು ಊರಿಗೆ ಹೋಗಿ ಇಲ್ಲಿಗೆ ಬರಬೇಕು ಅಂತಂದರೆ ಸಂಜೆನೇ ಆಗೋಗ್ಬಿಡುತ್ತೆ. ಇನ್ನು ಪೂಜೆ ಟೈಮಿಗೆ ಕರೆಕ್ಟಾಗಿ ಬರ್ತಾರೆ. ಇನ್ನು ನಮ್ಮ ಶಿಶಿರ್ಗೆ ಆಗಿರ್ಬೋದು, ಮಂಜುಗೆ ಆಗಿರ್ಬೋದು, ಅವ್ರಿಗೆಲ್ಲ ಕಾಲೇಜು ಸ್ಕೂಲೆಲ್ಲ ಇರುತ್ತೆ. ವೀಕ್ ಡೇಸ್ ಆಗಿರೋದ್ರಿಂದ ಅಂತೂ ಬರೋದಕ್ಕಾಗಲ್ಲ. ಇನ್ನು ಅವ್ರ ಪೇರೆಂಟ್ಸ್ ಅದೇ ಒಂದು ರೀಸನ್ ಇರುತ್ತೆ. ಸೊ ಹಾಗಾಗಿ ಬರೋದಕ್ಕಾಗಲಿಲ್ಲ. ಇನ್ನು ಸಂಜೆ ಹಾಗೆ ಎಲ್ಲರೂ ಅಟೆಂಡ್ ಮಾಡ್ತಾರೆ. ಸೊ ಇವಾಗ ಪೆಂಡಾಲೆಲ್ಲ ಹಾಕಿದ್ದು ಆಯಿತು. ಆಮೇಲೆ ಅಡುಗೆ ಸಾಮಾನೆಲ್ಲ ಏನಿತ್ತು ಅದನ್ನೆಲ್ಲ ಕೂಡ ತಕ್ಕೊಟ್ವಿ. ಇವಾಗ ಭಟ್ರು ಅವರು ಬಂದು ಒಲೆಗೆ ಪೂಜೆ ಮಾಡ್ತಾಯಿದ್ದಾರೆ.
ಇನ್ನಿಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಲೇ ನಾಲ್ಕು ಮುಕ್ಕಾಲು ಐದು ಗಂಟೆನೇ ಆಗೋಗ್ಬಿಟ್ಟಿತ್ತು. ಇನ್ನು ನಾನು ಮನೆಗೆ ಹೋಗಿ ರೆಡಿಯಾಗಿ ಬರಬೇಕಾಗಿತ್ತು. ಇನ್ನು ಪೂಜೆ ಸ್ಟಾರ್ಟ್ ಆಗೋ ಟೈಮಿಗೆ ನಾನು ಹೋಗಿ ರೆಡಿಯಾಗಿ ಬರ್ತೀನಿ ಅಂದರೆ ಅರ್ಧ ಪೂಜೆನೇ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಹೋಗಿ ನಾನು ರೆಡಿ ಆಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಈ ಪೂಜೆ ಆಗ್ಬಿಡಲಿ ಫಸ್ಟು, ಇವರು ಏನು ಒಲೆಗೆ ಪೂಜೆ ಮಾಡ್ತಾಯಿದಾರಲ್ಲ, ಅಲ್ಲ ಆದಮೇಲೆ ನಾನು ಕೂಡ ಮನೆಗೆ ಹೋಗಿ ನಾನು ರೆಡಿ ಆಗಿಬಿಟ್ಟು ಆಮೇಲೆ ಮೇಯ್ನ್ ಪೂಜೆ ಏನಿದೆ ಅದಕ್ಕೆಲ್ಲ ಬರೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಆಮೇಲೆ ಮನೆಗೆ ಹೋದೆ. ಸೊ ನಾನು ಮನೆಗೆ ಹೋಗುವಷ್ಟೊತ್ತಿಗೆ ಟೈಮ್ ಆಗಲೇ ಐದು ಗಂಟೆ ಆಗಿತ್ತು. ಜೀವನ್ ಕೂಡ ಕಾಲ್ ಮಾಡಿದರು, ಎಲ್ಲಿದೆಯಾ ಅಂತ ಅಂದ್ಬಿಟ್ಟು. ನಾನು ಇವಾಗ ಜಸ್ಟ್ ಮನೆಗೆ ಬಂದೆ ಅಂತ ಅಂದ್ಬಿಟ್ಟು ನಾನು ರೆಡಿಯಾಗಿ ಆಮೇಲೆ ಜೀವನ ಕೂಡ ಆವಾಗಲೇ ಆ ಟೈಮ್ಗೆ ಬಂದರು. ಸೊ ಅವ್ರನ್ನೂ ಕರ್ಕೊಂಡು ಡೈರೆಕ್ಟಾಗಿ ನಾನು ಮತ್ತು ಜೀವನ್ ಇಬ್ಬರೂ ಕೂಡ ಆಮೇಲೆ ಇಲ್ಲಿ ಪೂಜೆ ನಡೀತಾ ಇರೋವಂತಹ ಜಾಗಕ್ಕೆ ಬಂದ್ವಿ. ಸೊ ಮನೆ ಬಿಲ್ಡಿಂಗ್ ಎಲ್ಲನೂ ನಾನು ಡೀಟೇಲಾಗಿ ತೋರ್ಸೋದಕ್ಕಾಗಲಿಲ್ಲ, ವಿಡಿಯೋನಲ್ಲೇ ಕ್ಯಾಪ್ಚರ್ ಆಗಿದೆ. ನಮ್ಮ ಅಪ್ಪ ಮನೆ ಆಪೋಸಿಟೇ ಇನ್ನೊಂದು ಬಿಲ್ಡಿಂಗ್ ಕೂಡ ಇರೋದು. ಸೊ ಅದು ಇವತ್ತು Gruhapravesha ಆಗ್ತಾ ಇರೋದು. ಸೊ ಮಮ್ಮಿ ಕೂಡ ಅಷ್ಟೇ, ಅವ್ರು ಅವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದರು, ಇನ್ನೇನು ಪೂಜೆ ಮಾಡ್ತಿದ್ದಾರಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನೂ ಕೂಡ ಕರೆದ್ರು. ಸರಿ ಅಂತ ಇವಾಗ ಮಮ್ಮಿ ಕೂಡ ಬಂದು ಅದೇನು ಆರತಿ ಎಲ್ಲ ಮಾಡಿದ್ರು, ಅದು ತಟ್ಟೆಲ್ಲ ಇಸ್ಕೊಂಡು ಹೋದರು. ಇವಾಗ ಅವರು ಪುಳಿಯೋಗರೆಗಾಗಿರ್ಬೋದು, ಆಮೇಲೆ ಸಾಂಬಾರಿಗೆ ಪೌಡರ್ ಆಗಿರ್ಬೋದು, ಇದಕ್ಕೆಲ್ಲ ಹುರಿದು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ನೋಡಿಕೊಂಡು ನಾನು ಕೂಡ ಸರಿ ಇನ್ನೇನು ಟೈಮ್ ಆಗೋಗ್ಬಿಡತ್ತೆ, ನಾನು ಕೂಡ ಇನ್ನು ಇವಾಗಲೂ ಹೋಗಿಲ್ಲ ಅಂದರೆ ಆಗಲ್ಲ ಅಂದ್ಬಿಟ್ಟು ನಾನು ಕೂಡ ಮನೆಗೆ ಹೊರಟೆ.
ಸೊ ಫ್ರೆಂಡ್ಸ್, ಇವಾಗ ಮನೆಗೆ ಬಂದೆ. ಟೈಮ್ ಆಗಲೇ ಆರು ಗಂಟೆ ಆಗಿದೆ. ಇವಾಗ ನಾನು ರೆಡಿ ಆಗಿಬಿಟ್ಟು ಆಮೇಲೆ ಹೊರಡಬೇಕು. ಮತ್ತು ನಾನು ಬೊಟಿಕಿಗೆ ಹೋಗಿ ಬ್ಲೌಸ್ ತೊಗೊಂಡು ಬರೋ ಹೊತ್ತಿಗೆ ಇಷ್ಟೊತ್ತಾಗೋಯಿತು. ಆ್ಯಕ್ಚುಲಾಗಿ ನೆನ್ನೆನೇ ಹೋಗಬೇಕಾಗಿತ್ತು. ನಮ್ಮದೆಲ್ಲ ಲಾಸ್ಟ್ ಮೂಮೆಂಟಲ್ಲೇ ಏನಾದರೂ ಒಂದೊಂದು ಇರೋದು. ಫೈನಲಿ ಹೋಗಿ ಬ್ಲೌಸ್ನ ತೊಗೊಂಡು ಬಂದೆ. ಇವಾಗ ಬೇಗ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗಬೇಕು. ಬನ್ನಿ, ನಾನು ಯಾವ ರೀತಿ ರೆಡಿ ಆಗ್ತೀನಿ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಎಲ್ಲ ಪ್ರಿಪ್ರೇಷನ್ಸು ನಾವೇ ಮಾಡ್ಕೊಳ್ತಾ ಇರೋದ್ರಿಂದ, ಅಂದರೆ ಪ್ರತಿಯೊಂದೂ ಕೂಡ ಪಪ್ಪನೇ ವಹಿಸ್ಕೊಂಡು ಮಾಡ್ತಾ ಇರೋದ್ರಿಂದ ನಮಗೆ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿ ಏನು ಮಾಡ್ಬಿಟ್ಟಿದ್ವಿ ಅಂತಂದರೆ ನಾವು ಅವ್ರಿಗೇ ಹೊರಿಸ್ಬಿಟ್ಟಿದ್ವಿ ಎಲ್ಲನೂ, ಅಂದರೆ ನೀವೇ ಎಲ್ಲ ತೊಗೊಂಡು ಬನ್ನಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಮಗೇನು ಅಷ್ಟಾಗಿ ತಲೆನೋವು ಇರಲಿಲ್ಲ. ಬಟ್ ಪಪ್ಪ ಮನೆಯಲ್ಲಿ ಪಪ್ಪನೇ ಒಪ್ಕೊಂಡು ಮಾಡ್ತಾ ಇರೋದ್ರಿಂದ, ಅಂದರೆ ಲೈಕ್ ಎಲ್ಲ ಸಾಮಾನುಗಳು ನಾವೇ ತೊಗೊಂಡು ಬರ್ತೀವಿ ಅಂತೆಲ್ಲ ಹೇಳಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೆಕ್ಟಿಕ್ ಅಂತ ಅನ್ನಿಸ್ತಿದೆ. ಒಂದು ಐದು ನಿಮಿಷ ಕುತ್ಕೊಂಡ್ಬಿಟ್ಟು ರೆಸ್ಟ್ ಮಾಡಿ ಅದಾದಮೇಲೆ ಫೇಸ್ ವಾಶ್ ಮಾಡಿಕೊಂಡು ನಾನು ಕೂಡ ರೆಡಿ ಆಗ್ತೀನಿ.
ಸೊ ನಾನು ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಸಿಂಪಲಾಗಿ ಈ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಬಟ್ ಏನಂತ ಅಂದರೆ ನನಗೆ ಬ್ಲೌಸೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಯಾಕೆಂದರೆ ತುಂಬಾ ಲೂಸ್ ಲೂಸ್ ಆಗಿಬಿಟ್ಟಿತ್ತು, ಫಿಟ್ಟಿಂಗ್ ಅಷ್ಟು ಪ್ರಾಪರಾಗಿದೆ ಅಂತ ಅನಿಸ್ಲಿಲ್ಲ. ಬಟ್ ಹಾಕೊಂಡ್ಮೇಲೆ ಮತ್ತೆ ಇನ್ನು ಬೇರೆ ಸ್ಯಾರಿ ಹಾಕ್ಕೊಳ್ತೀನಿ ಅಂತಂದರೆ ಅದೆಲ್ಲ ಡಬ್ ಡಬಲ್ ಕೆಲಸ. ಹಾಗಾಗಿ ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ ಅಂತಂದ್ಬಿಟ್ಟು ಇದನ್ನೇ ವೇರ್ ಮಾಡಿದೆ. ಈ ರೀತಿಯಾಗಿ ನಾನು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇವಾಗ ನಾನು, ಜೀವನ್, ಅಪ್ಪು ಮೂರು ಜನ ಕೂಡ ಹೊರಡ್ತಾ ಇದ್ದೀವಿ. ಸೊ ನಾವು ಹೊರಡೋ ಹೊತ್ತಿಗೆ ಟೈಮ್ ಆಗಲೇ ಆರು ಮುಕ್ಕಾಲೇ ಆಗೋಗ್ಬಿಟ್ಟಿತ್ತು.
ಸೊ ಅಮ್ಮನ ಮನೆಗೆ ಬರೋ ಅಷ್ಟೊತ್ತಿಗೆ ಪುರೋಹಿತರು ಎಲ್ಲ ಬಂದಿದ್ದರು. ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಮನೆಗೆ ಹೋಗೋವಾಗಲೇ ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ನಾನು ಆಮೇಲೆ ಮನೆಗೆ ಹೋಗಿದ್ದು. ಬರೋ ಅಷ್ಟೊತ್ತಿಗೆ ಈ ರೀತಿಯಾಗಿ ದೇವರಿಗೆ ಅಲಂಕಾರ ಮಾಡಿದ್ದಾರೆ. ಇನ್ನು ಬೆಳಗ್ಗೆ ಅವರು ದೇವರಿಗೆಲ್ಲ ಜಾಸ್ತಿ ಹೂವು ಹಾಕ್ಬಿಟ್ಟು ಅಲಂಕಾರ ಮಾಡ್ಕೊಳ್ತಾರೆ. ಇವಾಗ ಸದ್ಯಕ್ಕೆ ಸಿಂಪಲಾಗಿ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದಾರೆ. ನನಗಂತೂ ಎಸ್ಪೆಷಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ತುಂಬಾ ಇಷ್ಟ. ಅದು ಯಾರ ಮನೇಲೇ ಮಾಡ್ಬೋದು, ನನಗೆ ನಿಜವಾಗ್ಲೂ ಕರೆದ್ರಂತೂ ನಾನು ಮಿಸ್ಸೇ ಮಾಡಲ್ಲ, ನಾನು ಹೋಗೇ ಹೋಗ್ತೀನಿ. ಇವಾಗ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅದನ್ನು ಹಾಗೆ ರಾ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮಗೆ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ಇವಾಗ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ವರ್ತಮಾನಸ್ಯ ಆದ್ಯ ಬ್ರಾಹ್ಮಣಃ ದ್ವಿತೀಯ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಾಮನ್ವಂತರೆ ಕಲಿ ದಕ್ಷಿಣ ದಿಗ್ಭಾಗೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ
ವರಹಾರ್ಧೆ ಶ್ರೀ ಶ್ವೇತವರಹ ಕಲ್ಪೆ ದಕ್ಷಿಣ ದಿಗ್ಭಾಗೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರ ಸೌರಮಾನ ರಸ್ಯ ಕರ್ಮ ಯುಗರಾಶಿತ್ಯರ್ಥಂ ಉನ್ನತೋ ಉನ್ನತಃ ಪ್ರಸಿದ್ಧ್ಯರ್ಥಂ ರಾಜತ್ವ ಕಾಡ್ಕೊಂಡು ಏನಾದರೂ ಮಾಡಿದ್ರೆ ಅಂತ ಅಪರಾಧವನ್ನು ಮನಸ್ಸೇ ಕಾಪಾಡ್ತಕ್ಕಂಥ ಬಾಮಿಂದಪ್ಪ ಅಂತ ಕೇಳ್ಕೊಳ್ಳಿ. ಸಂಕಲ್ಪ ಅಂದರೆ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಕಲ್ಪನೆಗಳನ್ನ ನೆರವೇರಿಸಿಕೊಡು ಪರಮಾತ್ಮ ಅನ್ನೋದೇ ಸಂಕಲ್ಪ. ನಮ್ಮ ಕುಟುಂಬನ ಸಂರಕ್ಷಣೆ ಮಾಡು, ನಮ್ಮ ಕಾರ್ಯಗಳನ್ನ ಚೆನ್ನಾಗಿ ನಡೆಸ್ಕೊಡು, ಆರೋಗ್ಯವನ್ನು ಕೊಡು, ಆಯುಷ್ಯನ್ನು ಕೊಡು, ಕುಟುಂಬದಲ್ಲಿ ನೆಮ್ಮದಿ ಕೊಡು ಪರಮಾತ್ಮ, ಇನ್ನೇನು ಬೇಡಪ್ಪ, ನಿನ್ನ ಆಶೀರ್ವಾದ ಇಷ್ಟೇ ಸಾಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಸತ್ಯನಾರಾಯಣ ಸ್ವಾಮಿಯಲ್ಲಿ ಕ್ಷಮೆ ಕೇಳ್ಕೊಳ್ಳಿ. ನಾಳೆ ಏನಾದರೂ ನಾವು ತಪ್ಪುಗಳನ್ನು ಮಾಡಿದ್ರೆ ಇವತ್ತೇ ಕ್ಷಮೆ ಕೇಳ್ತಾ ಇದ್ದೀವಿ ಪರಮಾತ್ಮ, ಕ್ಷಮಿಸಿ ನಮ್ಮನ್ನು ಕಾಪಾಡು.
ಮಹಾಗಣಪತಿದೇವತಮಾವಾಹಯಾಮಿ ಮಹಾಗಣಪತಿದೇವತಮಾವಾಹಯಾಮಿ ಮಹಾಗಣಪತಿದೇವತಮಾವಾಹಯಾಮಿ
ಓಂ ಸ್ವಾಹ. ಭೂರ್ಭುವಸ್ವರಃ ಸ್ಥಾಪಯಾಮಿ, ಪೂಜಯಾಮಿ, ನಮಸ್ಕರೋಮಿ, ಧ್ಯಾಯಾಮಿ.
ಧ್ಯಾನಂ ಸಮರ್ಪಯಾಮಿ ವಾಕ್ಯಮಂತ್ರಂ ಸಮರ್ಪಯಾಮಿ ಆಸನಂ ಆಸನಂ ಸಮರ್ಪಯಾಮಿ.
ಅವಾರವಿಂದ್ಯೋಃ ಮುಖೆ ಮೂಲಮಂತ್ರೇಣ ಸ್ಥಾಪಯಾಮಿ. ಸ್ನಾನ ಕೈಕೊಡು. ಆಪೋಷ್ಟಾಮಹ್ಯೋ ಭಸ್ನಾನ ಭೂತೆ ದದಾತನಃ ಮಹೇಂದ್ರಣ ಏತಕ್ಷಸೇ ವ್ಯೋವಶ್ವದ ಭೋಜಃ ತಸ್ಯ
ಅಪೋಯಿತಾಮೇ ಸಂಸಾರಭೂತೆ ದದಾತನ ಮಹೇಂದ್ರಾಯ ಚಕ್ಷುಷೇ ಯಾವಶಿವಭೂಷ ಗಂಧದ್ವಾರಾಂತರಾಕೃತನಿಜ ಈಶ್ವರೇಗಂಧಭೂತಾನಂದಂ ಲೋಕಪ್ರಿಯೈಷ ದಿವ್ಯಪರಮವೇದಾಃ ಆಯತನವಾಂ ಸಮರ್ಪಯಾಮಿ.
ಈಶ್ವರೀ ಅಕ್ಷತೆ ಸಾಕು. ಆಯತನವಾಂ ಭವನೆ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಧೂಮಾಗ್ರಾಪಯಾಮಿ. ವನಸ್ಪತಿರ್ದೋ ಭೂತಾಃ ಗಂಧಾಢ್ಯಾ ಗಂಧ ಉತ್ತಮಃ.
ಆಗ್ರೆ ಸರ್ವದೇವಾನಾಂ ಧೂಪೋಯಂ ಪ್ರತಿಮುಚ್ಯತಾಂ.
ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ. ಪತ್ರಾಯ ನಮಃ.
ಗಣೇಶ್ವರಾಯ ನಮಃ.
ಗಂಧಗ್ರಯಾಯ ನಮಃ.
ಗೌರ್ಯಾಯ ನಮಃ.
ಭೂತಾಯ ನಮಃ.
ದಕ್ಷದಕ್ಷಾಯ ನಮಃ.
ದ್ವಿಜಪ್ರಿಯಾಯ ನಮಃ.
ಅಗ್ರವಚನೆ ನಮಃ.
ಇಂದ್ರಶ್ರೀಪದಾಯ ನಮಃ.
ವಾಣೀಪದಪ್ರದಾಯ ನಮಃ.
ಸರ್ವಾತ್ಮಿಕಾಯ ನಮಃ.
ಸರ್ವತನಯಾಯ ನಮಃ.
ಪುರುಷಗರ್ಧೇ ನಮಃ.
ದೇವಾಯನಾರ್ಜುನಾಯ ನಮಃ.
ಶಿವಾಯ ನಮಃ.
ಬುದ್ಧಾಯ ನಮಃ.
ಬುದ್ಧಿಪ್ರಿಯಾಯ ನಮಃ. ಮನೋಹರಂ ಕಪಿಲಾಕೃತ ಸಂಯುಕ್ತಂ
ಕಮಲಾಕೃತ ಸಂಯುಕ್ತಂ ಧೂಪೋಯಂ ಪ್ರತಿಬುಧ್ಯತಾಂ.
ಧೂಮಾಗ್ರಾಪಯಾಮಿ. ಚಿಲ್ಲರೆ ಕೊಟ್ಟಲ್ಲ ಕೊಟ್ಟರೆ ಸ್ವಾಹ. ಗಮನಾಯ ಪರಬ್ರಹ್ಮ. ಇಲ್ಲಿ ಕೆಳಗಡೆ ನೀಡಿ.
ಕೇಳಿಸ್ತಲ್ಲ ಏನು.
ಅತಃ ಮಂಗಳ ಕರ್ಪೂರ ನೀರಾಜನಂ ಜ್ಯೋತಿಃ. ಓಂ ಗಣಾನಾಂ ಗಣಪತಿಗಂ ಹವಾಮಹೇ ಕವಿರ್ಕವೀನಾಮುಪಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತಃ ಅನಃ ಶೃಣ್ವನ್ನೋತಿವಿಶೇಷಾದನಂ.
ಕವಿಂ ಕವೀನಾಮುಪಶ್ರವಸ್ತಮಂ ಓಂ ಗಣಪತೇ ನಮೋ ನಮಃ.
ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ. ಹೇಳಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಗಣಾಧಿಪ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣ ತದಸ್ತುತೆ ಮಹಾಗಣಪತಿ ದೇವತಾ ಪ್ರಾರ್ಥನಾ ಸಮರ್ಪಯಾಮಿ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಗಣಾಧಿಪ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣ ತದಸ್ತುತೆ ಮಹಾಗಣಪತಿ ದೇವತಾ ಪ್ರಾರ್ಥನಾ ಸಮರ್ಪಯಾಮಿ.
ಮಹಾಗಣಪತಿ ದೇವತಾ ಮನಸೋ ವಿಷ್ಣು ಪ್ರಾರ್ಥನಾ ಸಮರ್ಪಯಾಮಿ. ಮಹಾಗಣಪತಿ ಪಾದಾರವಿಂದ ಗೋವಿಂದ
ಗೋವಿಂದ.
ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಮನೆ ಒಂದು ಮೇಲೆ ಹಾಕೊಳ್ಳಿ. ಕೊಡಿ ಹುಡುಗರಿಗೂ ಎರಡು ಕೊಡಿ. ಮಹಾಗಣಪತಿ ದೇವತಾ ಪರಿಪೂರ್ಣತಾ ಕೃಪಾಶೀರ್ವಾದ ಫಲಸಿದ್ಧಿರಸ್ತು. ಅತಃ ಸಕಲ ವಿಘ್ನ ನಿವಾರಣಕ ಮಹಾಗಣಪತಿ ಪಾದಾರವಿಂದ್ಯೋಃ ಓಂ ಸ್ವಾಹ ಭೂರ್ಭುವಸ್ವರಃ ಸ್ಥಾಪಯಾಮಿ ಪೂಜಯಾಮಿ ನಮಸ್ಕರೋಮಿ ಧ್ಯಾಯಾಮಿ ಆವಾಹಯಾಮಿ ಪಾದಾರವಿಂದ್ಯೋಃ ಹಸ್ತಾರವಿಂದ್ಯೋಃ
ಧ್ಯಾನಂ ಸಮರ್ಪಯಾಮಿ, ಆಸನಂ ಸಮರ್ಪಯಾಮಿ, ಪಾದ್ಯಪಾದ್ಯಂ ಸಮರ್ಪಯಾಮಿ, ಪಾದ್ಯಮರ್ಘ್ಯಂ ಸಮರ್ಪಯಾಮಿ, ಆಸನಂ ಆಸನಂ ಸಮರ್ಪಯಾಮಿ.
ಮುಖೆ ಆಪೋಷ್ಟಾಮಯೋ ಹಸ್ತಾನುಭೂಜೇ ದದಾತನ ಮಹೇಂದ್ರಣ ಯಚಕ್ಷಸೇ ಯೋ ವಶ್ವಸಮೋರ್ಜಃ ತಸ್ಯ ವಾಜೇತಿ ನಃ ಉಷತೀರೋ ಮಾತರಃ ತಸ್ಮಾರಂಗ ಸ್ಪದರಸೋ ಭೂತಾಃ ಗಂಧಾಢ್ಯಾ ಗಂಧ ಉತ್ತಮಃ
ಆಗ್ರೇಯ ಸರ್ವದೇವಾನಾಂ
ಧೂಪಾಯ ಪ್ರತಿಗೃಹ್ಯತಾಂ ಧೂಮಾಗ್ರಾಪಯಾಮಿ. ಧೂಪಾನಂತರೆ ಧೂಮ್ರಬಲಶಿರಸಂ ನಿಕ್ಷಿಪ್ಯ ವರುಣಪುಂಡರೀಕಾಕ್ಷ ದೇವತಾಭ್ಯೋ ನಮೋ ನಮಃ. ಗಂಧ ಕೊಡಿ. ಭ್ಯೋ ನಮೋ ನಮಃ. ಸ್ಟ್ರೈಟ್ ಅಕ್ಷತೆ ಆಗ್ತಾ ಇದೆ. ಓಂ ಭೋಃ ವಣತೇನ ಪುಂಡರೀಕಾಕ್ಷ ದೇವತಮಾವಾಹಯಾಮಿ. ಓಂ ಭೋಃ
ಅನಂತೇನ ಪುಂಡರೀಕಾಕ್ಷದೇವತಮಾವಾಹಯಾಮಿ.
ಓಂ ಸ್ವಾಹ
ಅನಂತೇನ ಪುಂಡರೀಕಾಕ್ಷದೇವತಮಾವಾಹಯಾಮಿ.
ಭೂರ್ಭುವಸ್ವರಃ
ಅನಂತೇನ ಪುಂಡರೀಕಾಕ್ಷದೇವತಮಾವಾಹಯಾಮಿ.
ಸ್ಥಾಪಯಾಮಿ ಪೂಜಾಮಿ ನಮಸ್ಕರೋಮಿ. ವಿಕ್ಷೇಷಣಮಾವಾಹಯಾಮಿ.
ಸ್ಥಾಪಯಾಮಿ ಪೂಜಾಂ ನಮಸ್ಕರೋಮಿ.
ಬ್ರಹ್ಮಣಮಾವಾಹಯಾಮಿ.
ಸ್ಥಾಪಯಾಮಿ ಪೂಜಾಂ ನಮಸ್ಕರೋಮಿ.
ಆಚಾರ್ಯಮಾವಾಹಯಾಮಿ.
ಸ್ಥಾಪಯಾಮಿ ಪೂಜಾಂ ನಮಸ್ಕರೋಮಿ.
ಸಿಂಧೂರಂ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಧೂಪಾಂಬುಷುವೆ ಅಕಡಿಕೊಂಡು ಧೂಮಾಗ್ರಾಪಯಾಮಿ. ವನಸ್ಪತಿರಸೋ ಭೂತಾಃ ಗಂಧಾಢ್ಯಾ ಗಂಧ ಉತ್ತಮಃ.
ಆಗ್ರೇ ಸರ್ವದೇವಾನಾಂ ಧೂಪೋಯ ಪ್ರತಿಗೃಹ್ಯತಾಂ ಧೂಪಂ
ದರ್ಬೆ ತಗೊಳ್ಳಿ. ದರ್ಬೆ ದರ್ಬೆ ಧೂಪಾನಂತರೇಣ ಪುರುಷಸೂಕ್ತೇನ ಪ್ರಾರ್ಥನಾ ಚ ಕರಿಷ್ಯೇತಿ ನಮಸ್ಕರೋಮಿ. ಗಾತುಮಯಜ್ಞಾಯ ಗಾತುಮಯಜ್ಞವದೇ ದೈವೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಹಸ್ತಪ್ತಿಪದೇಃ ಷಟ್ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ಪುರುಷ ಏವೇದಹಂ ಸರ್ವಂ ಯದ್ಭೂತಂ ಪಶ್ಚಾತ್ಪೋಪಿ ಮತೋ ಪುನಃ ಅಸಜವಾನ್ಯಾಹ ಶಾಂತಿರಸ್ತು ತುಷ್ಟಿರಸ್ತು ಪುಷ್ಟಿರಸ್ತು ಅವಿಘ್ನಮಸ್ತು ಆಯುಷ್ಯಮಸ್ತು ಧನಧಾನ್ಯಾದಿ ಸಮೃದ್ಧಿರಸ್ತು ದೇವಕಾರ್ಯ ಸಮೃದ್ಧಿರಸ್ತು ಗೃಹಾದಿನದಿನ ಸಿದ್ಧಿರಸ್ತು ಸಕಲ ಕಾರ್ಯಾದಿ ಫಲಸಿದ್ಧಿರಸ್ತು ಸರ್ವದೃಷ್ಟಿದೋಷ ನಿವಾರಣಾಸ್ತು ಸರ್ವಶತ್ರುದೋಷ ನಿವಾರಣಾಸ್ತು ಸರ್ವಬಾಧ ನಿವಾರಣಾಸ್ತು ಸಕಲ ಸನ್ಮಂಗಳಾನಿ ಭವಂತು ಸಕಲ ಸನ್ಮಂಗಳಾನಿ ಭವಂತು ಸಕಲ ಸನ್ಮಂಗಳಾನಿ ಭವಂತು.
ಧಿಯೋ ಯೋ ನ ಪ್ರಚೋದಯಾತ್.
ಆಪಜ್ಯೋತಿರಸಾಮೃತಂ ಬ್ರಹ್ಮ ಭೂರ್ಭುವಸ್ವರಃ. ಶ್ರೀಕಾಂತಾಯ ಕಲ್ಯಾಣ ನಿಧಯೇ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ತ್ರಿಲೋಕಮಂಗಳಕರ್ಪೂರನಿರಾಜನಂ ದರ್ಶಯಾಮಿ. ಅರ್ಘ್ಯಹಾಚಮನ ಸಮರ್ಪಯಾಮಿ. ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ನಮಸ್ಕಾರ. ವೃಕ್ಷಾಂ ಧಾರಯಾಮಿ. ಜೈಂದ್ರಾರಮಣ ಗೋವಿಂದ ಗೋವಿಂದ. ಸಮರ್ಪಯಾಮಿ. ಪಾದಾರವಿಂದ್ಯೋಪಾದಪಾದಂ ಸಮರ್ಪಯಾಮಿ. ಹಸ್ತಾರವಿಂದ್ಯೋರ್ಘ್ಯಂ ಸಮರ್ಪಯಾಮಿ. ಮೂಲಮಂತ್ರೇಣ ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ. ಧೂಪಾನಂತರೇಣ ಮಂಗಳಕರ್ಪೂರ ನೀರಾಜನಂ ಜ್ಯೋತಿಃ ಹಿರಣ್ಯಪಾತ್ರಂ ಲೋಕೋ ದದಾತಿ ಮಧುಭ್ಯೋ ಸಾನೇತೆ ಕದಾ ಬ್ರಾಹ್ಮಣ ವಹತಿ ಏಕದೇವಯಜಮಾನಾಯ ಶೇಜೋ ದದಾತ. ಒಂದು ಅವರ ಬಲಗೈ ಕಟ್ಟಿ ಅಂದರೆ ಕಂಕಣಬದ್ಧರಾಗಿ ನಾಳೆ ಮಧ್ಯಾಹ್ನ ತನಕ ನಿನ್ನ ಸೇವೆಗೆ ಈ ಶರೀರ ಮುಡುಪಾಗಿಟ್ಟಿರ್ತೀನಿ ಪರಮಾತ್ಮ. ನಾಳೆ ಮಧ್ಯಾಹ್ನ ತನಕ ಕಂಕಣಬದ್ಧರಾಗಿ ಯಾವುದೇ ರೀತಿ ತೊಂದರೆಗಳು ಬಂದರೂ ನಾವು ಆ ಕಡೆಗೆ ತಲೆ ಕೊಡಲ್ಲ. ಇಲ್ಲಿ ಕೇಳಿ, ಆಲಸ್ಯತನ ಮಾಡಲ್ಲ.
ಒಂದೆಳೆ ಕಟ್ಟಮ್ಮ.
ಕೇಳಿಸ್ಕೊಳ್ಳಿ ನನ್ನನ್ನು, ಆಲಸ್ಯತನ ಮಾಡಲ್ಲ ನಿನ್ನ ಪೂಜೆಯಲ್ಲಿ. ಯಾವಾಗಲೂ ನಗ್ನಗ್ತಾ ನಾಳೆ ಮಧ್ಯಾಹ್ನ ತನಕ ಕಂಕಣಬದ್ಧರಾಗಿ ನಿನ್ನ ಸೇವೆ ಮಾಡ್ತೀನಪ್ಪ, ಈ ಪೂಜೆನ ಸ್ವೀಕಾರ ಮಾಡ್ಕೊಂತೇಳ್ಬಿಟ್ಟು ಬಲಗೈ ಕಟ್ಟಲಿ. ನಮ್ಮ ದಾಂಪತ್ಯ ಜೀವನನ ನೂರು ಕಾಲ ಚೆನ್ನಾಗಿ ಕಾಪಾಡು ಪರಮಾತ್ಮ ಅಂತ ಕೇಳ್ಕೊಳ್ಳಿ. ಓಂ ಶ್ರೀರಾಮ ರಾಮ ರಾಮ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮೋರಾನನೆ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪದೇ ನಮೋ ನಮಃ. ಶಂಭವೇ ನಮಃ. ನಮಸ್ತೆ ಹಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರ.
ಹಣೆಗೊಂಚೂರು ಕುಂಕುಮ ಇಡಿ. ನಮೋ ಬ್ರಹ್ಮಣೆ ನಮಸ್ತೆ ವಾಯು ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ನೋ ಹವದ ತದ್ಭಕ್ತಾರಮವತು ಹವತು ಮಾಂ ಹವತು ಭಕ್ತಾರಂ.
ಕೈ ಅಗಲ ಮಾಡ್ಕೊಂಡು
ಓಂ ಶಾಂತಿ ಶಾಂತಿ ಶಾಂತಿ. ಇನ್ನೊಂದು ರೋಡ್ ಬರ್ತಾ ನೋಡಿ ಕಂಬ, ಇನ್ನೊಂದು ರೋಡ್ ಬರ್ತದೆ ನಾವು ಸುತ್ತಿ ನೋಡೋಣ ಬರ್ತಾ ಅಲ್ಲೇ ಕಟ್ಟಿ.
ಕಟ್ಟಕ್ಕಾಗಲ್ಲ.
ಅಪ್ಪ ಜೀವನ್ ಹೋಮ್ ಕೊಂಡು ಕೊಂಚ ಮಾಡ್ಲಾಕಂತ ಅಂಬರ ಒಂದು ಅರ್ಧ ಬಾಂಡ್ಲಿ ಒಂದು ಬಾಂಡ್ಲಿ ಅಷ್ಟು
ಆ ಕಡೆ ಇದೆ ಜೀವನ್ ಚೀಲದಲ್ಲಿ.
ಇದು ಚೀಲದಲ್ಲಿ ಐತೆ ನೋಡ್ರಿ,
ಆ ಕಡೆ ಚೀಲ ಕಾಂಪೌಂಡ್ ಕಾಂಪೌಂಡ್ ಪಕ್ಕದಲ್ಲಿ ಕಾಂಪೌಂಡ್ ಪಕ್ಕದಲ್ಲಿ ಐತೆ.
ಮಂಜೂನ್ ಕರ್ಕೊಳ್ರಿ.
ಗಂಟು ಗಂಟು ಕೊಂಚೂರು ಅರ್ಶಿನ ಕುಂಕುಮ ಇಡಿ, ಹಣೆಗೊಂಚೂರು ಇಟ್ಕೊಳ್ಳಿ.
ಆಕ್ಸ್ಫರ್ಡಿಂದ ಬಂದಾರ ನಾಳೆ.
ಹ್ಞೂ ಕೊಡಿ. ರಕ್ಷಾಬಂಧನ ಮಹೋತ್ಸವ ಸುಮುಹೂರ್ತ ಸುಪ್ರೀತ ಸುಪ್ರಸನ್ನ ವರದಾ ಭವಂತು. ಧನಂ ಧಾನ್ಯ ಭೋಗ್ಯ ಲಾಭೋ ಶತ ಸಂವತ್ಸರಂ ದೀರ್ಘಮಾಯು ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯ ಪ್ರತಿಷ್ಠತಿ ದೀರ್ಘಮಾಯು.
ಸೊ ಈಗ ಕಳಶ ಪೂಜೆ ಆಗಿರ್ಬೋದು, ಗಣೇಶ ಪೂಜೆ ಇವೆಲ್ಲ ಕೂಡ ಆಯಿತು. ಹಾಗೆಯೇ ಕಂಕಣಬದ್ಧವಾಗಿ ಅವರು ನಾಳೆ ಪೂಜೆ ಮಾಡೋದಕ್ಕೆ ಕೂಡ ಸಂಕಲ್ಪನ ಮಾಡ್ಕೊಂಡಿದ್ದು ಆಯಿತು. ಈಗ ಗಣೇಶ ಹೋಮನ ಮಾಡ್ತಾ ಇದ್ದಾರೆ. ಸೊ ಗಣೇಶ ಹೋಮಕ್ಕೆ ಬಂದು ಒಂದು ರೂಮಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇನ್ನೊಂದು ರೂಮಲ್ಲಿ ಸುದರ್ಶನ ಹೋಮಕ್ಕೆ ಏನೆಲ್ಲ ಬೇಕೋ ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ರು. ಸೊ ಅದಕ್ಕೆಲ್ಲ ಯಾವ ರೀತಿ ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ ಸುದರ್ಶನ ಚಕ್ರದ್ದು ಅಂತ ನಾನು ನಿಮಗೆ ಆಮೇಲೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ನಾನು ಮತ್ತು ನನ್ನ ತಂಗಿ ಪೂಜೆ ಮಾಡೋಗೆ ಇರಲಿಲ್ಲ. ಅಂದರೆ ದೇವರಿಗೆ ಏನು ಹೋಮಕ್ಕೆ ನಾವು ಕರ್ಪೂರನ ಹಾಕಬೇಕು ಅಲ್ವಾ, ಸೊ ಅದನ್ನ ನಾನು ಮತ್ತು ನನ್ನ ತಂಗಿ ಇಬ್ಬರೂ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಇಲ್ಲಿ ನಮ್ಮ ಅಜ್ಜಿನೂ ಮತ್ತು ಉಷಾಕ ಇಬ್ಬರು ಕೂಡ ಹೋಮ ಕೊಂಡಕ್ಕೆ ಪೂಜೆ ಮಾಡಿ ಕರ್ಪೂರನ ಹಾಕ್ತಾಯಿದ್ದಾರೆ ಪೂಜೆಗೆ ಅಂತ. ಸೊ ಒಂದು ಕೆಲವೊಂದು ವಿಷಯಗಳಲ್ಲಿ ನಾನು ನನ್ನ ತಂಗಿ ಮಿಸ್ ಮಾಡ್ಕೊಂಡ್ವಿ. ಬಟ್ ನಮ್ಮಪ್ಪ ನಮ್ಮಮ್ಮ ನಮಗೂ ಕೂಡ ಕೇಳ್ಕೊಂಡೇ ದೇವರಿಗೆ ಪೂಜೆ ಮಾಡ್ತಾ ಇರ್ತಾರೆ ಅನ್ನೋದು ನಮಗೆ ಗೊತ್ತು. ಫಾರ್ the first time ಅನಿಸುತ್ತೆ ನಾನು ನನ್ನ ತಂಗಿ ಇಬ್ಬರೂ ಕೂಡ ಏನೂ ಮನೆಯಲ್ಲಿ ಪೂಜೆ ವಿಷಯಗಳಿಗೆ ಹೆಲ್ಪ್ ಮಾಡ್ದಂತೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ನಿಂತಿದ್ದಿದ್ದು ಅಥವಾ ಕುತ್ಕೊಂಡಿದ್ದಿದ್ದು ಅಂತ ಅಂದರೆ. ಸೊ ಇದೇ ಫಾರ್ the first time ಈ ಥರ ಆಗಿದ್ದು. ಬಟ್ ಏನೋ ಚೆನ್ನಾಗಾಯಿತು ಪೂಜೆ ಎಲ್ಲ, ನಮ್ಗೆ ಅದೇ ಮೇಯ್ನಾಗಿ ಬೇಕಾಗಿದ್ದಿದ್ದು. ಪೂಜೆ ಆಗಿರ್ಬೋದು, ಹೋಮ ಆಗಿರ್ಬೋದು, ಆಮೇಲೆ ಸುದರ್ಶನ ಪೂಜೆ ಆಗಿರ್ಬೋದು, ಎಲ್ಲನೂ ಚೆನ್ನಾಗಾಯಿತು. ನಾನು ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ ಅಂದ್ರೂ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಮಹಾಪುರುಷಸ್ಯ ಮಹಾವಿಷ್ಣುರಾಜ್ಞೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಾಹ್ಮಣಃ ದ್ವಿಜಬ್ರಾಹ್ಮಣೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮಂಗಳಕರ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠಮಾಸೆ ಕೃಷ್ಣ ಶುಕ್ಲ ಪಕ್ಷ ವಾಯುವ್ಯೇ ನಮಃ ಕುಬೇರಾಯ ನಮಃ ಈಶಾನಾಯ ಧರ್ಮದೇವ್ಯ ಶಂಭೋ.
ವಿಘ್ನೇಶ್ವರಂ ಆವಾಹಯಾಮಿ.
ಸ್ಥಾಪಯಾಮಿ, ಪೂಜಯಾಮಿ, ನಮಸ್ಕರೋಮಿ, ಧ್ಯಾಯಾಮಿ, ಆವಾಹಯಾಮಿ, ಪ್ರಚೋದಯಾಯ ಸ್ವಾಹ.
ಧ್ಯಾನಂ ಸಮರ್ಪಯಾಮಿ. ಆಸನಂ ಸಮರ್ಪಯಾಮಿ. ಗುರುವೇ ತನ್ನೋ ಮನೋ
ಏತಂ ತದರಾಯ ವಿದ್ಮಹೇ ತನ್ನೋ ವಾಚಕಾರ ಪ್ರಚೋದಯಾಯ ಸ್ವಾಹ.
ಗುರುವೇ ತನ್ನೋ ಮನೋ
ಏತಂ ತದರಾಯ ವಿದ್ಮಹೇ ತನ್ನೋ ವಾಚಕಾರ ಪ್ರಚೋದಯಾಯ ಸ್ವಾಹ.
ಗುರುವೇ ತನ್ನೋ ಮನೋ.
ಗಣೇಶ ಹೋಮ ಪೂಜೆ ಮತ್ತು ಸುದರ್ಶನ ಚಕ್ರ ಪೂಜೆ ಎಲ್ಲನೂ ತುಂಬಾ ಚೆನ್ನಾಗಾಯಿತು. ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದಿದ್ದು ನಾನು. ಸೊ ಈ ರೀತಿಯಾಗಿ ರಂಗೋಲಿನ ಬಿಟ್ಟಿದ್ದಾರೆ ಸುದರ್ಶನ ಚಕ್ರದ್ದು, ತುಂಬಾ ಚೆನ್ನಾಗಿತ್ತು. ಡೈರೆಕ್ಟಾಗಿ ನೋಡೋದಕ್ಕೆ ಇನ್ನೂ ಚೆನ್ನಾಗಿತ್ತು ಅದು. ಸಂಜೆ ಪೂಜೆ ಟೈಮಿಗೆ ಎಲ್ಲರೂ ಕರೆಕ್ಟಾಗಿ ಬಂದಿದ್ದರು. ತುಂಬ ಖುಷಿ ಆಯಿತು ಎಲ್ಲರೂ ಬಂದಿದ್ದು. ಹಾಗೆಯೇ ಇವಾಗ ಪೂಜೆ ಎಲ್ಲನೂ ಕೂಡ ಕಂಪ್ಲೀಟ್ ಆಯಿತು. ಎಲ್ಲರೂ ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಇನ್ನೇನು ಊಟದ ಟೈಮ್ ಕೂಡ ಆಯ್ತಲ್ವ, ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟನ ಕೂಡ ಮಾಡಿದ್ವಿ. ಸೊ ನೈಟ್ ಸಿಂಪಲಾಗಿ ಏನೆಲ್ಲ ಮಾಡಿಸಿದ್ದು ಅನ್ನೋದನ್ನು ಕೂಡ ನಾನು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಹೋಯ್ತದಂತೆ ಬಿಡು.
ಎಲ್ಲಿ ಸ್ನಾನನೇ ಮಾಡ್ಸಲ್ವಲ್ಲ.
Point to be noted.
Point ಹೊಡೆದ್ಬಿಡು, ತಗೊಂಬ ನಿಂದು ಫೌಂಡೇಶನ್ ನಿಂಗೆ.
ಅಮ್ಮನೂ ಸ್ನಾನ ಮಾಡಲ್ಲ, ಮಗುನು ಸ್ನಾನ.
ಬರೀ ಇಂಥವೇ ಹೇಳ್ಕೊ ಬಾ, ಸುಳ್ ಸುಳ್ ನ್ಯೂಸ್.
ಅದು ನಿಜ, ಹಂಡ್ರೆಡ್ ಪರ್ಸೆಂಟ್.
ಆಲೂಗಡ್ಡೆನೂ ಹಾಕಿದ್ರೆ ಬರ್ತಾಳೆ.
ಹಾಕ್ತಿದ್ದಾರಂತೆ ಇರೋ, ಕೊಡ್ತಾರೆ, ಕೊಡ್ತಾರೆ.
ಸಾಕು ಸಾಕು.
ಬ್ರೆಡ್ ಆಗಿರೋವಲ್ಲ.
ಹ್ಞೂ ತಿನ್ನು, ಬಿಸಿನಾ? ಹ್ಞೂ, ಸ್ಲೋ ಆಗಿ ತಿನ್ನು.
ಸೊ ಎಲ್ರದ್ದು ಊಟ ಆಯಿತು. ಹೀಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಮತ್ತು ಅವತ್ತು ಆರ್ ಸಿ ಬಿ ಮ್ಯಾಚ್ ಕೂಡ ಇತ್ತು. ಹೀಗೆ ಮೊಬೈಲಲ್ಲಿ ನೋಡಿಕೊಂಡು ಫುಲ್ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಹಾಗೆಯೇ ಇವಾಗ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ತಮಾಷೆ ಮಾಡಿಕೊಂಡು ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಉಷಾಕ ಶಿವಮಾಮ ಕೂಡ ಮನೆಗೆ ಹೊರಡ್ತೀವಿ ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ದಾರೆ. ನಿಜವಾಗ್ಲೂ ಉಷಾಕನ್ಗೆ ಕೂಡ ಅಷ್ಟೇ, ಅವರು ಸ್ಯಾರಿ ವೇರ್ ಮಾಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಅದೇನು ಸೆರಗು ಪಾಟ್ ಇದೆಯಲ್ಲ, ಅದೊಂದು ಸ್ವಲ್ಪ ಉದ್ದ ಇದ್ದಿದ್ದಕ್ಕೆ ಉಷಾಕನ್ಗೆ ಎಲ್ಲರೂ ಶಿವಗಾಮಿನಿ ಶಿವ ಶಿವಗಾಮಿನಿ ಅಂತ ರೇಗಿಸ್ತಾ ಇದ್ವಿ. ಬಟ್ ಉಷಾಕ ಯಾವತ್ತೂ ಕೂಡ ಕೋಪ ಎಲ್ಲ ಮಾಡ್ಕೊಳ್ಳಲ್ಲ, ಸ್ಪೋರ್ಟಿವ್ ಆಗೇ ತೊಗೊಳ್ತಾರೆ. ಮತ್ತು ಅವರು ಕೂಡ ಅಷ್ಟೇ, ಯಾರಿಗಾದ್ರೂ ತಮಾಷೆ ಮಾಡಿದಾಗ ಎಲ್ಲರೂ ಅದೇ ಥರನೇ ಸ್ಪೋರ್ಟಿವ್ ಆಗೇ ತೊಗೊಳ್ತೀವಿ. ತಮಾಷೆ ಅಂದರೆ ತಮಾಷೆ ಅಷ್ಟೇ.
ಅದರ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿದಾಗಂತೂ ತುಂಬಾ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ.
ಚಿಕ್ಕು ಹೆಲ್ಮೆಟ್ಟು.
ಸೊ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಕರ್ಕೊಂಡು ಹೋಗ್ತೀನಿ ಮನೆಗೆ. ಹೋಗಿ ಬಾ, ನನ್ನ ಆಶೀರ್ವಾದ ನಿನಗಿರುತ್ತೆ.
ಇನ್ನು ಹುಷಾಕ ಶಿವಮಮ್ಮ ಇಬ್ಬರು ಕೂಡ ಇವಾಗ ಮನೆಗೆ ಹೊರಡ್ತಾ ಇದ್ದಾರೆ. ಇನ್ನು ಶಿಶಿರ್ ಇವಾಗ ನೈಟ್ ಇಲ್ಲೇ ಇರ್ತಾನೆ, ಮತ್ತೆ ಮನೆಗೆ ಹೋಗಿ ಮತ್ತೆ ಬೆಳಗ್ಗೆ ಬರಬೇಕು ಅಂತಂದರೆ ಸುಮ್ಮನೆ ಹೋಗೋದು ಬರೋದೇ ಆಗೋಗ್ಬಿಡುತ್ತಲ್ವ.
ಅಯ್ಯೋ ಮಾಮ, ನಂಗೆ ಒಂದೊಂದ್ಸಲಿ ಎಷ್ಟು ಬೇಜಾರಾಗುತ್ತೆ ಗೊತ್ತಾ?
ಹಾಗಾಗಿ ಶಿಶಿರ್ನ ಇಲ್ಲೇ ಬಿಟ್ಟು ಇವಾಗ ಶಿವಮಾಮ ಹುಷಾಕ ಇಬ್ಬರು ಕೂಡ ಮನೆಗೆ ಹೊರಡ್ತಾ ಇದ್ದಾರೆ.
ಯಾರ ಮೇಲೂ ಡಿಪೆಂಡ್ ಆಗ್ಬಿಟ್ಟಿದ್ದೀನಿ ನಾನು. ನಾನ್ ಯಾವಾಗ ಗಾಡಿ ಓಡಿಸ್ಕೊಂಡು ಹೋಗ್ತೀನಿ, ನಾನ್ ಯಾವಾಗ ಹೆಲ್ಮೆಟ್ ಹಾಕೊಂಡು ಹಿಂಗ್ ನೀಟಾಗಿ ಪ್ಯಾಕಿಂಗ್ ಮಾಡ್ಕೊಂಡು ಹೋಗ್ತೀನಿ ಅನ್ಸುತ್ತೈತೆ.
ಇನ್ನು ನಾನು ಶಿಶಿರ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಾ ಅಂತ ಕರೆದೆ. ಬಟ್ ಅವನಿಲ್ಲ, ನಾನು ಇಲ್ಲೇ ಮಲ್ಕೊಳ್ತೀನಿ, ಸೊ ಇಲ್ಲೇ ಎಲ್ಲರೂ ಇರ್ತಾರಲ್ವ, ಇಲ್ಲೇ ಇರ್ತೀನಿ ಬಿಡಕ್ಕ ಅಂತ ಅಂದ್ಬಿಟ್ಟು ಅಂದ.
ಓಕೆ ದೇವಸೇನಾ, ಅಲ್ಲ ಶಿವಗಾಮಿ,
ಸರಿ ಅಂದ್ಬಿಟ್ಟು ನಾನು ಲೇಟ್ ಆಯ್ತಲ್ವ ನನಗೂ ಅಂತ ಅಂದ್ಬಿಟ್ಟು ನಾನು ಕೂಡ
ನಾಳೆ ಬೆಳಿಗ್ಗೆ ಬಂದ್ಬಿಡು ಗಾಮಿನಿ.
ನನ್ನ ಮಾತೇ ಶಾಸನ ಅಂದ್ಬಿಟ್ಟು
ಆಮೇಲೆ ಮನೆಗೆ ಹೊರಟಿದ್ದಾಯಿತು. ಸೊ ನಾನು ಮನೆಗೆ ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಹನ್ನೊಂದು ಹನ್ನೊಂದುವರೆ ಏನೋ ಆಗ್ಬಿಟ್ಟಿತ್ತು.
ಹೇಳು.
ಇನ್ನು ಬೆಳಗ್ಗೆ ಎದ್ದು ಬೇಗ ರೆಡಿಯಾಗಿ ನಾನು ಕೂಡ ಬೇಗ ಬರಬೇಕಲ್ವ, ಸೊ ಹಾಗಾಗಿ
ನೀನ್ ಹೇಳಿದ್ ನಾನ್ ಮಾಡಲ್ಲ.
ನಮ್ಮಪ್ಪ ಒಳಗಡೆ ದೊಡ್ಡದಲ್ಲಿ ಹೊರಗಡೆ ಕುತ್ಕೊಂಡು ನೋಡ್ತಾರೆ.
ನಾನು ಕೂಡ ಆಮೇಲೆ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮಲ್ಕೊಂಡೆ. ಸೊ ಈ ರೀತಿಯಾಗಿ ಇತ್ತು ಇವತ್ತಿನ ವ್ಲಾಗ್.
ನಮ್ಮ ಅಪ್ಪಂದು ಇನ್ನೂ ಲೇಟಾಗಿ ಬರ್ತಾ ಇರ್ತದೇನೋ ಕಣೋ.
ಅಂತೂ ತುಂಬ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಗೆ ತೊಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಲೇ, ಹೋಗಿರೋದು ಇಲ್ಲೇ ಲೇಟ್ ಬರೋದು, ಅಲ್ಲಿ ಬೇಗ ಡೆಲಿವರಿ.
I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಓಕೆನಾ?
ಅಲ್ಲೇ ಇಟ್ಬಿಡ್ರಿ. ಏನಕ್ಕದು? ಅಲ್ಲ, ಏನಕ್ಕೆ ಅದು ತಂದಿದ್ದು? ನಾಳೆಯಿಂದ ಇವಾಗ ತಾನೇ ಇಲ್ಲೇ ಪಕ್ಕದ ರೋಡಲ್ಲಿ ಫ್ಲೈಟ್ ಪ್ಲೇನ್ ಮಾಡ್ಕೊಂಡ್ ಬಂದವ್ರೆ. ಅದೇ ಇಲ್ಲೇ ಮಲೇಷಿಯಾಯಿಂದ ಪಕ್ಕದ ರೋಡಲ್ಲಿ ಪ್ಲೇನ್ ಮಾಡ್ಕೊಂಡ್ ಬಂದಿದ್ದಾರೆ. ಯಾವ್ದು ಬಿಸ್ನೆಸ್ ಅಲ್ಲಿ ಬಂದ್ರ ಮೇಡಮ್, ಇಲ್ಲ ನಿಮ್ದೇ ಪ್ರೈವೇಟ್ ಜೆಟ್ ಬಂದ್ರ ಮೇಡಮ್? ಮೇಡಮ್, ನಿಮ್ದೇ ಪ್ರೈವೇಟ್ ಜೆಟ್ ಅಲ್ಲಿ ಬಂದ್ರೆ ಇಲ್ಲ ನಿಮ್ದೇ?
ಸೊ ಫ್ರೆಂಡ್ಸ್, ಇವಾಗ ಜಸ್ಟ್ ಮನೆಗೆ ಬಂದಿದ್ದಾಯಿತು. ಇವಾಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಮಲ್ಕೊಳ್ಳೋದು. ಬೆಳಗ್ಗೆ ಆರು ಗಂಟೆಗೆಲ್ಲ ಅಲ್ಲಿ ಅಮ್ಮನ ಮನೆಗೆ ಹೋಗಬೇಕು. ಸೊ ಆರು ಗಂಟೆ ಅಷ್ಟೊತ್ತಿಗೆ ಪೂಜೆ ಶುರುವಾಗತ್ತೆ, ಅಂದರೆ Gruhapravesha ಪೂಜೆ. ಸೊ ಬೇಗನೆ ಹೋಗಬೇಕು. ಇವಾಗ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಮಲ್ಕೊಳ್ಳೋದು. ನಿಜ ಸಾಕಾಗಿದೆ ಇವತ್ತು ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಓಡಾಡಿನೇ ಅರ್ಧ ಒಂಥರ ಸ್ಟ್ರೆಂತೇ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಹೆವಿ ಕಾಲು ನೋವ್ತಾ ಇದೆ ನನಗಂತೂ. ಸೊ ಇವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ಫೇಸ್ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಏನಂದರೆ ಫೌಂಡೇಶನ್ ಎಲ್ಲ ಯೂಸ್ ಮಾಡಿದ್ದೆ ಅಲ್ವಾ, ನೀಟಾಗಿ ಅದೆಲ್ಲ ರಿಮೂವ್ ಮಾಡಬೇಕು. ಇಲ್ಲ ಅಂತಂದರೆ ಪಿಂಪಲ್ಸ್ ಆಗ್ಬಿಡುತ್ತೆ. ನನಗೀಗಲೇ ಒಂದು ಸ್ವಲ್ಪ ಲೈಟಾಗಿ ಪಿಂಪಲ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾಯಿದೆ, ಮತ್ತೆ ಜಾಸ್ತಿ ಆಗಿಬಿಟ್ರೆ ಅದೊಂಥರ ಮಾರ್ಕ್ಸ್ ಎಲ್ಲ ಆಗೋಗ್ಬಿಡುತ್ತೆ. ಹಾಗಾಗಿ ಫೇಸ್ ವಾಶ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಮಲ್ಕೋತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಾಸ್ತಿ ಏನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳೋದಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.